ಅಯ್ಯೋ ಮಗಳೇ, ಈ ಟೈಟಲ್ ನೋಡಿದ್ರೆ ಗೊತ್ತಾಗುತ್ತೆ ಏನೋ ಒಂದು ಅನಾಹುತ ನಡೆದಿದೆ ಅಂತ ಹೇಳಿ. ಅಯ್ಯೋ ಅಯ್ಯಯ್ಯೋ, ಇದೆಂಥ ಅಮಾನವೀಯ. ಪ್ರತಿಯೊಬ್ಬ ತಂದೆ ತಾಯಿ ನೋಡಲೇಬೇಕಾದಂಥ ಒಂದು ಸುದ್ದಿ ಇದು. ಪ್ರತಿಯೊಬ್ಬ ತಂದೆ ತಾಯಿ ನೋಡಲೇಬೇಕು ಈ ಸುದ್ದಿಯನ್ನು. ಹೆತ್ತವರಿಂದಲೇ ಇದೆಂಥ ಪಾಪಕೃತ್ಯ, ಈ ಥರ ಮಾಡೋಕೆ ನಿಮಗೆ ನಾಚಿಕೆ ಆಗೋದಿಲ್ವಾ ಆಗೋದಿಲ್ವಾ ಅಂತ ಹೇಳಿ ನೀವೇ ಪ್ರಶ್ನೆಯನ್ನ ಮಾಡ್ತೀರಿ. ಇದು ಇಡೀ ರಾಜ್ಯವೇ ತಲೆ ತಗ್ಗಿಸುವಂತ ಘಟನೆ, ಅಮಾನವೀಯವಾದಂಥ ಘಟನೆ ಇದು. ಪ್ರತಿಯೊಬ್ಬ ತಂದೆ ತಾಯಿ ನೋಡಲೇಬೇಕಾದಂಥ ಸುದ್ದಿ ಇದು. ಹೆತ್ತವರಿಂದಲೇ ಇಂಥ ಪಾಪ ಕೃತ್ಯಗಳು ನಡೀತಾವಾ ಅಂತ ಹೇಳಿ ತಲೆ ಹಣೆ ಹಣೆ ಚಚ್ಕೊಳ್ತೀರಿ ನೀವು. ಈ ಥರ ಮಾಡೋಕೆ ನಿಮಗೆ ನಾಚಿಕೆ ಆಗೋದಿಲ್ವಾ ಅಂತ ಉಗಿತೀರಿ. ಇದು ಇಡೀ ರಾಜ್ಯವೇ ತಲೆ ತಗ್ಗಿಸುವಂಥ ಘಟನೆ ಇದು. ಹೆತ್ತ ತಂದೆ ತಾಯಿಯೇ ಹೀಗೆ ಮಾಡಿದ್ರೆ ಹೆಂಗೆ ಸ್ವಾಮಿ, ಮಕ್ಕಳು ಹೆಂಗೆ ಬದುಕಬೇಕು? ಇವರು ನಿಜವಾದ ಹೆತ್ತವರ? ನಿಜಕ್ಕೂ ಹೆತ್ತವರು ಇಂಥ ಕೆಲಸ ಮಾಡ್ತಾರಾ ಅನ್ನೋ ಪ್ರಶ್ನೆ ಮೂಡ್ಬಿಡುತ್ತೆ. ಯಾವ ಪುರುಷಾರ್ಥಕ್ಕಾಗಿ ಇಂಥ ಕೃತ್ಯವನ್ನ ಮಾಡ್ತಾ ಇದ್ದೀರಿ ನೀವು? ಅಮಾನವೀಯವಾದಂಥ ಘಟನೆ, ಇಡೀ ರಾಜ್ಯವೇ ತಲೆ ತಗ್ಗಿಸುವಂತ ಘಟನೆ ಇದು. ಪ್ರತಿಯೊಬ್ಬ ತಂದೆ ತಾಯಿ ನೋಡಲೇಬೇಕಾದಂಥ ಸುದ್ದಿ ಇದು ಅಂತ ಯಾಕೆ ಹೇಳ್ತಾ ಇದ್ದೀವಿ ಅಂತ ನಿಮಗೆ ಮುಂದೆ ಗೊತ್ತಾಗ್ತಾ ಹೋಗುತ್ತೆ. ಈ ತರ ಮಾಡೋದಕ್ಕೆ ತಂದೆ ತಾಯಿಯಾಗಿ ನಿಮ್ಗೆ ನಾಚಿಕೆ ಆಗೋದಿಲ್ವೇನ್ರಿ ಅಂತ ಹೇಳಿ ಇಡೀ ರಾಜ್ಯದ ಜನ ಕ್ಯಾಕರ್ಸ್ ಉಗಿತೀರಿ ಅವರನ್ನ. ಹೆತ್ತ ತಂದೆ ತಾಯಿ ಅಂತ ಅಂದ್ರೆ ದೇವರಿಗೆ ಸಮಾನ, ದೇವರ ರೀತಿಯಲ್ಲಿ ಮಕ್ಕಳು ನೋಡ್ಕೊಳ್ತಾ ಇರ್ತಾರೆ. ಆದ್ರೆ ಮಕ್ಕಳ ವಿಚಾರಕ್ಕೆ ಇಂಥ ತಂದೆ ತಾಯಿಗಳು ಮಾಡುವಂತ ಕೆಲವು ಕೆಲಸಗಳಿದಾವಲ್ಲ, ಹೀನ ಕೆಲಸಗಳು, ಅವುಗಳನ್ನ ನೋಡಿದಾಗ ಇಂಥ ತಂದೆ ತಾಯಿಗಳನ್ನ ಏನಂತ ಕರಿಬೇಕು ಅಂತ ಹೇಳಿ ಒಂದು ಪ್ರಶ್ನೆಯೂ ಕೂಡ ಮೂಡುತ್ತೆ. ಯಾವ ತಂದೆ ತಾಯಿಯೂ ಕೂಡ ಇಂಥ ಕೆಲಸ ಮಾಡೋದಕ್ಕೆ ಮುಂದಾಗಲ್ಲ, ಅಂತ ಕೆಲಸ ಮಾಡೋದಕ್ಕೆ ಮುಂದಾಗಿದ್ದಾರೆ ಇಲ್ಲಿ ದಂಪತಿಗಳು. ಈ ತರ ಮಾಡೋದಕ್ಕೆ ನಿಮಗೆ ಹೆಂಗಾದ್ರೂ ಮನಸ್ಸು ಬಂತು? ಈ ರೀತಿಯಾಗಿ ನೀವು ಕೂಡ ಪ್ರಶ್ನೆಯನ್ನ ಮಾಡ್ತೀರಿ. ಪೂರ್ತಿಯಾಗಿ ಈ ಒಂದು ಸುದ್ದಿಯನ್ನ ನೋಡಿ. ಹಾಗಾದ್ರೆ ಏನದು ಅಮಾನವೀಯವಾದಂತಹ ಘಟನೆ? ಆ ತಂದೆ ತಾಯಿ ಏನ್ ಮಾಡೋದಕ್ಕೂ ಹೊರಟಿದ್ದಾರೆ? ಏನು ಅಂತ ಅಂದ್ರೆ ಆ ಪ್ರಾಪ್ತ ಬಾಲಕಿಗೆ ಬಲವಂತದ ಮದುವೆ ಮಾಡಿಸುವುದಕ್ಕೂ ಹೊರಟಿದ್ದಾರೆ. ಓದಬೇಕಾದ ಮಗಳಿಗೇಕೆ ಬಲವಂತದ ಮದುವೆ ಸ್ವಾಮಿ? ಅಪ್ರಾಪ್ತ ಬಾಲಕಿಯ ಇನ್ನು ಬಲವಂತದ ಮದುವೆ, ಓದಬೇಕಾದಂತ ಮಗಳಿಗೇಕೆ ಬಲವಂತದ ಮದುವೆ? ಚಿತ್ರದುರ್ಗದಲ್ಲಿ ಮದುವೆಯಾಗುವಂತೆ ಪೋಷಕರು ಚಿತ್ರಹಿಂಸೆಯನ್ನ ಕೊಟ್ಟಿದ್ದಾರೆ ಆ ಮಗಳಿಗೆ. ಮದುವೆ ಆಗಲು ಒಪ್ಪದ ಅಪ್ರಾಪ್ತ ಬಾಲಕಿ ನನಗೆ ಮದುವೆ ಬೇಡ ಅಪ್ಪ ಅಮ್ಮ ಅಂತ ಕೇಳ್ತಾ ಇದ್ದಾಳೆ. ಮನ ಬಂದಂತೆ ಥಳಿಸಿ ತಾಳಿ ಕಟ್ಟಿಸಲು ಪ್ರಯತ್ನ ಪಟ್ಟಿದ್ದಾರೆ. ಚಳ್ಳಕೆರೆ ತಾಲೂಕಿನಲ್ಲಿ ಅಮಾನವೀಯ ಘಟನೆ ನಡೆದಿದೆ. ತಾಳಿ ಕಟ್ಟಿಸಬೇಡಿ ಅಂತ ಕೂಗಾಡಿದ್ದಾಳೆ ಬಾಲಕಿ.
ನೆಲದ ಮೇಲೆ ಬಿದ್ದರೂ ಪೋಷಕರು ಮಾತ್ರ ಬಿಡ್ತಾ ಇಲ್ಲ. ಅಯ್ಯೋ ದೇವ್ರೆ. ಸೋದರ ಮಾವನ ಜೊತೆಗೆ ಬಲವಂತದ ಮದುವೆಗೆ ಪ್ರಯತ್ನವನ್ನ ಪಟ್ಟಿದ್ದಾರೆ. ಅಪ್ರಾಪ್ತ ಬಾಲಕಿಗೆ ಬಲವಂತದ ಮದುವೆಯನ್ನ ಮಾಡಿಸೋದಕ್ಕೆ ಪ್ರಯತ್ನ ಪಟ್ಟಿರೋದಿಲ್ಲ. ಓದಬೇಕಾಗಿರುವಂತ ಮಗಳು, ಇನ್ನು ಜೀವನ ದೊಡ್ಡದಿದೆ, ಮದುವೆ ವಯಸ್ಸು ಕೂಡ ಆಗಿಲ್ಲ. ನನಗೆ ಮದುವೆ ಇಷ್ಟ ಇಲ್ಲ ಅಪ್ಪ, ಬೇಡಪ್ಪ, ಅಮ್ಮ ಬೇಡ, ನನಗೆ ಮದುವೆ ಇಷ್ಟ ಇಲ್ಲ, ಇಷ್ಟು ಬೇಗ ಮಾಡಿಸ್ಬೇಡಿ ಅಂತ ಹೇಳಿ ಕೈ ಕಾಲು ಹಿಡಿದಿದ್ದಾಳೆ ಆ ಮಗಳು. ಚಳ್ಳಕೆರೆ ತಾಲೂಕಿನಲ್ಲಿ ಅಮಾನವೀಯವಾದಂಥ ಘಟನೆ ಇದು. ತಾಳಿ ಕಟ್ಟಿಸಬೇಡಿ ಅಂತ ಹೇಳಿ ಲಿಟ್ರಲ್ಲಿ ಒದ್ದಾಡಿದಾಳೆ ಆ ಮಗಳು. ಆದ್ರೂ ಕೂಡ ಎಳೆದೆಳೆದು ತಂದು ಕೂರಿಸಿ ತಾಳಿ ಕಟ್ಟಿಸೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾರಂತೆ. ಯಾವ ರೀತಿಯಾಗಿ ಆ ಮಗಳಿಗೆ ಚಿತ್ರಹಿಂಸೆಯನ್ನ ಕೊಟ್ಟಿದ್ದಾರೆ ಒಂದ್ಸರಿ ನೋಡಿ ಈ ದೃಶ್ಯನ.
ಕಟ್ಟಲೇನು? ಕಸ್ಕೊಳ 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 ಕಸ್ಕೊಳಲೆ. ನಿಮ್ಮಿಬ್ರ ಕೈಲಿ ಅದನ್ನ ಇಸ್ಕೊಬೇಕಾಗ್ಲೇನೆ? ಕಟ್ಟಲೆ ಕಟ್ಟಲೆ ಕಟ್ಟಲೆ. ಕೈ ಕಿತ್ಕೊಂತಾಳೆ. ಕಟ್ಟಲೆ. ಅವಳ ಕೈಗೆ ಅವಳ ಕೈಗೆ ಕೊಟ್ಟಿಲ್ಲ ನಿನ್ನ ತಾಳಿನ. ಇವ್ನು ಹೆಣ್ಣು ನನ್ನ ಮಗನ ಕೈ ಕಟ್ಟಕ್ಕಾಗಲ್ಲ ನಿನ್ ಕೈಲಿ. ಸುಮ್ಮನೆ ಅಡ್ಗೆ.
ಕಟ್ ಬಾರ.
ನೋಡು.
ಸುಮ್ನಿರಲೇ, ಸುಮ್ನೆ ಸುಮ್ನೆ. ಒಯ್ಬೇಡಲೇ, ಒಯ್ಬೇಡಲೇ, ಒಯ್ಬೇಡ.
ಈಗ
ಯಾರು ಬರಲ್ಲ, ನಾವೊಬ್ಬರೇ ಇಲ್ಲಿ.
ನೋಡ, ಓದಾಡಿ ಎತ್ತಿ ಬಿಡ್ತೀನಿ ನಾನು. ನೋಡ ನೋಡ ನೋಡ. ಬರ್ಲವ್ನ ಮಾತಾಡ್ತಾರೆ.